ರಜಾ ಗುರು ಮುಸ್ಲಿಮರಲ್ಲ ಎಷ್ಟು ಚಂದ ಹೇಳ್ತಾನ ಪ್ರಿಯಾಂಕರ್ಗೆ ಬಾ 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 ಲಿಂಗ್ ರಜಾಕರ್ ಏನು ಬ್ರಾಹ್ಮಣರು ರಾಹುಲ್ ಗಾಂಧಿ ಇದು ಅಲ್ಲಿ ಅತ್ಯಂತ ಪ್ರಿಯಾಂಕ್ ಅಕ್ಕರ್ಗೆ ಪ್ರಿಯಂಕ್ ಜಾಕೆಟ್ ಕೊಟ್ಟಾರೋದೇ ಕೊಡ್ತಾರ ಎಲ್ಲಾ ಕೂಡಿ ಕರ್ನಾಟಕದಲ್ಲಿ ನೋಡ್ರಿ ಇವತ್ತು ನಾವು ಯಾರಿಗೂ ಸಮರ್ಥನೆ ಮಾಡಕ್ ಬಂದಿಲ್ಲ ಯಡಿಯೂರಪ್ಪ ಅದ ಆದಾಗೆ ಆಗೈತಿ ಬೊಮ್ಮಾಯಿ ಅವರಿದ್ದಾಗ ಆಗೈತಿ ಅದೇನು ಯಡಿಯೂರಪ್ಪ ಬೊಮ್ಮಾಯಿ ನಮಗ್ ಬೇಕಾಗಿಲ್ಲ ನಾವು ಬಂದಿದ್ದು ಈ ರಾಜ್ಯದ ರೈತರ ಮಠಮಂತ್ರಿಗಳ ಸರ್ಕಾರ ಜಮೀನು ಅವರು ಇರಬೇಕು ಅಂತ ಹೋರಾಟಕ್ಕೆ ಬಂದಿದೀವಿ ನಾವು ಯಾರು ಉಲ್ಲಾಸನಾಗ ಅದು ಸಮರ್ಥನೆ ಮಾಡಿಲ್ಲ ಅವ್ರು ಹಂಗಾಯ್ತು ಹಿಂಗಾಯ್ತು ಕಟ್ಟಿ ಹೊಡಿಯಲಕ್ಕೆ ಬಂದಿಲ್ಲ பத்திரத்தே நமக்கு எத்தார திங் வரதோ அதுக்கே நவ்வா அப்ப அந்த நம் எல்லாத்தீவல்ல நம்ம அவு நம்ம அப்ப கட்டி அப்படின் பாயிங் ஓகே அப்பா சக்கள் நாவல்ல ஹோகிஆர் கால் முடி மக்கள் நாவல்ல நம் நன்கே நம்ம ಯಾರು ನಾನು ಕಾಲು ಮುಗಿ ನಮಸ್ಕಾರ ಮಾಡ್ಬೇಕಪ್ಪ ನಾನೇ ಪ್ರಧಾನ ಶ್ಲೋಕದ ಅವರೇ ಹೇಳ ವಾಜಪೇಯಿ ಆದರೆ ಕಾಲು ಮುಗಿದೀವಿ ಅಷ್ಟು ಎತ್ತರದ ವ್ಯಕ್ತಿತ್ವದ್ದು ಕಾಲು ಮುಗಿದೀವಿ ಎಲ್ಲ ಈಗಿನ ಲಪಂಗರಿಗೆಲ್ಲ ಕಾಲು ಮುಗಿ ಅಂತ ಒಂದು ವೇಳೆ ಇವತ್ತು ಈ ಹೋರಾಟ ಯಾರ ಗುರುದೂ ಅಲ್ಲ ಯಾರ ಕ್ರೆಡಿಟ್ ತಗೋಬೇಕನ್ನು ಹೋರಾಟ ಅಲ್ಲ ನಮ್ಮ ರೈತರ ಜಮೀನು ಉಳಿಸಲಿಕ್ಕೆ ಬಿಜಾಪುರ ಮೇಲೆ ನಾವು ಪ್ರಾರಂಭ ಮಾಡಿದೆ ನಾನು ಹೋದ ಅಧಿವೇಶನದಲ್ಲಿ ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗಲೇ ವಕಫದ ಕರಾಳ ಛಾಯೆ ಬಗ್ಗೆ ನಾ ಮಾತಾಡಿದ್ದೆ ಅವರ ಸರ್ಕಾರವನ್ನ ಎಚ್ಚರಿಸಿದ್ದೆ ಮಾನಪ್ಪಾಡಿ ಯಾರು ಅವರು ಹನ್ನವಾರು ಮಾನಪ್ಪಾಡಿ ಒಂದು ವರದಿ ಕೊಟ್ಟಾರೆ ಏನಂದ್ರೆ ಎರಡು ಲಕ್ಷ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿಟ್ಟು ಈ ಎಲ್ಲ ಕಳ್ಳ

ಎಲ್ಲ ಅಂತ ಈ ಬಸವಣ್ಣನ ವಚನ ಆಗ್ತಾವು ನಮಗೆಲ್ಲ ಬಸವಣ್ಣ ವಚನ ಬರೋದಿಲ್ಲರಪ್ಪ ನಾವೇ ಬಸವಣ್ಣ ಇದ್ದ ನಾವ್ಯಾಕೆ ಬಸ್ ಬಸವಣ್ಣನ ಹೆಸರು ಹೇಳ್ಕೊಂಡು ಸೇರ್ಮೆ ಬಿಡ ಮನೆ ಕಳಿಸಿನಿ ಎಂತ ಪ್ಲೀಸ್ ನಾಗ ನೀ ವಕ್ಕ ಬಂದಿಟ್ಟು ಅದು ಅದು ಸ್ಮಶಾನಿಕ ಕಬ್ರಸ್ಥಾನ ಕಬ್ರಸ್ಥಾನಕ್ಕೆ ಜಾಗ ತಗೊಂಡು ಆಸ್ತಿ ಹೊಡ್ಕೊಂಡು ಅಂತವ್ರು ಬಿಡುದಿಲ್ಲ ಅಂದ್ಮ್ಯಾಗ ನಮ್ಮ ನಿಮ್ಮನ್ನ ಎಲ್ಲಿ ಬಿಡ್ತಾರೆ ಇವರು ಒಂದು ವೇಳೆ ಇದು ಬಹಳ ಬಹಳ ಕೆಟ್ಟ ಕಾನೂನು ನಮ್ಮ ಪ್ರಧಾನಮಂತ್ರಿಗಳು ನಿನ್ನೆ ಒಂದು ಬಹಳ ಒಳ್ಳೆಯ ಅದ್ಭುತ ಮಾತಾಡಿದ್ದಾರೆ ಭಾರತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರೆದಂತ ಸಂವಿಧಾನದ ಮೇಲೆ ನಡೀತದ ಅದರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಒಕ್ಕ ಬರುವಂತ ಎಲ್ಲೂ ಶಬ್ದನೇ ಇಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವ್ರು ಮೊದಲೇ ಹೇಳಿದ್ರು ಆರ್ಟಿಕಲ್ ತ್ರೀ ಸೆವೆಂಟಿ ಕಾಶ್ಮೀರಕ್ಕೆ ವಿರೋಧ ಮಾಡಿದ್ರು ಭಾರತ ಪಾಕಿಸ್ತಾನ ಯಾರು ಇಬ್ಬಾಗ ವಿರೋಧ ಮಾಡಿದ್ರು ಅವ್ರು ಹೇಳ್ತಾರೆ ಅಂಬೇಡ್ಕರ್ ಅವರು ಬರೆದಂತ ಆಫ್ ದಿ ಪಾಕಿಸ್ತಾನ ಅಂತೇಳಿ ಹತ್ತೊಂಬತ್ನೂರ ನಗ ಸ್ವಂತ ಅವರೇ ಬರೆದಂತ ಪುಸ್ತಕದಲ್ಲಿ ಹೇಳ್ತಾರೆ ಭಾರತ ಪಾಕಿಸ್ತಾನ ನೀವೇನಾದ್ರೂ ಇಬ್ಬಾಗ ಮಾಡಬೇಕಾಗಿತ್ತ ಮಾಡುವಂತ ದುರಾಲೋಚನೆ ನಿಮ್ಮಲ್ಲಿತ್ತಂದ್ರೆ ಭಾರತದಲ್ಲಿರುವಂತ ಇವರಿಗೆಲ್ಲ ಶ್ರೀ ಅಕರಿಲೇವಂತ ಹಿಂದೂಗಳು ನಿಕಟ್ ತಗೊಂಡ್ಬಾಗಿ ಇದು ಏನ್ ಆರ್ ಎಸ್ ಎಸ್ ನೋರು ಹೇಳಿದಲ್ಲ ಬಿಜೆಪಿಯವ್ರು ಹೇಳಿದ್ದಲ್ಲ ವಾಜಪೇಯಿ ಅವರು ಹೇಳಿದಲ್ಲ ಯಾರು ಹೇಳಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾಕೆ ಹೇಳಿದ್ರು ಬಂಧುಗಳೇ ಇವತ್ತು ಓಡಾಕೈತೆ ದೇಶದಾಗ ಹಂಗೆ ಪರಿಸ್ಥಿತಿ ಹಾ ದಿಲ್ಲಿ ಒಳಗ ಇಂದಿರಾ ಗಾಂಧಿ ಸ್ಟೇಡಿಯಂದಾಗ ಒಬ್ಬ ಮದುವೆ ಹೇಳ್ತಾನೆ ನಮ್ಮ ಪ್ರಧಾನಮಂತ್ರಿಗಳಿಗೆ ಧಮಕಿ ಕೊಡ್ತಾನೆ ನಿತೀಶ್ ಕುಮಾರ್ ಅವ್ರಿಗೆ ಧಮಕಿ ಕೊಡ್ತಾನೆ ಚಂದ್ರಬಾಬು ನಾಯಿಡಲ್ಲಿ ತಮಕಿ ಕೊಡ್ತಾನೆ ಒಂದು ವೇಳೆ ಒಕ್ಕ ಕಾನೂನಿಗೆ ಏನಾದ್ರೂ ನೀವು ಸಪೋರ್ಟ್ ಮಾಡಿದ್ರೆ ಧರ್ಮ ಯುದ್ಧ ಆಗ್ತದೆ ರಕ್ತ ಕ್ರಾಂತಿ ಆಗ್ತದೆ ನಾವು ಕಡಪಾದಲ್ಲಿ ಐದು ಲಕ್ಷ ಜನ ಕೂಡಿ ಚಂದ್ರಬಾಬು ನಾಯ್ಡು ವಿರುದ್ಧ ಹೋರಾಟ ಮಾಡ್ತೀವಿ ಪಾಟ್ನಾದಲ್ಲಿ ಐದು ಲಕ್ಷ ಜನ ಕೂಡಿ नीतीश कुमार बोल का होराट मार के वंदे हुए ने वक्फ कानून के जो गमरा पत्र है दो दिन तो धैर्य ही तो भारत पाकिस्तान बने के नहीं है ना तो क्या कोटा बन के क्या आधार में मार्ग पाकिस्तान तो हो धर्म आधार में क्या सरदार वाला पर पटन है धर्म में यहाँ वाला ना भारत पाकिस्तान बनी तो अंतिम मार्ग दियो ಅಲ್ಲಿವರೆಗೆ ಏನ್ ಹೇಳ್ತಾ ಇದ್ರು ಇಲ್ಲಿರುವಂತ ಮುಸಲ್ಮಾನರು ನಾವು ಗೋಪೂಜೆ ಮಾಡೋ ಜೋಡ ಇರುವುದಿಲ್ಲ ನಾವು ಗೋ ಮಾಸ ತಿನ್ನೋದೀವಿ ಗೋಮೂತ್ರ ಕುಡಿಯೋ ಜೋಡ ನಾವು ಅಂತ ಹೇಳ್ತಿದ್ರು ಭಾರತ ಪಾಕಿಸ್ತಾನ ತ್ಯಾಗ ಮಾಡುದು ಡಿಸೈಡ್ ಆದ್ಮೇಗ ಮದ್ಲ್ಸನೆ ಇಲ್ಲ ನಾವು ಭಾರತದಲ್ಲಿ ಇರ್ತೀವಿ ನಾವು ಇರ್ತೀವಿ ನಾವು ಬಹಳ ಚಂದ್ ಇರ್ತೀವಿ ಅಂತೇಳಿ ನಾನ್ ಬಹಳ ಆಶ್ಚರ್ಯ ಆಗಿತ್ತು ಸರ್ದಾರ್ ವಲ್ಲಭ ಪಟೇಲ್ ಹೇಳುದು దుర్దా ఈ దేశ సర్దార్ వల్లభాయ్ పటేల్ను ప్రధానమంత్రి ఆగ్ అయోధ్య నేరు ఆగి పరిణామ కాశ్మీర్ ముప్పై నేరు అది ఎట్ బోదు ఇందాం అమైండ్ పివి నర్సింహ్ అమైండెంట్ మారు మనమోహన్ సింగ్ అంత జీరా జీరా మన దానికి ಏನಪ್ಪಾ ಅಂದ್ರೆ ಟ್ರಿಬ್ಯುನಲ್ ನೇಮಿಸಿ ಇನ್ ಏನ ಬಂಗಪ್ಪಣ್ಣವ್ರು ಹೇಳದಲ್ಲ ಕುಮಾರ್ ಬಂಗಾರಪ್ಪ ಈ ಕುಟದಿಂದ ಆ ಕುಟುಂಬ ನಾ ನಾನು ಚಂದ ದೇವಸ್ಥಾನ ಬಹಳ ದೊಡ್ಡ ಆಸ್ತಿ ಆಯ್ತಂದ್ರೆ ಅವನಿಗೆ ಅನಿಸ್ಬಿಟ್ಟ ಆಯ್ತು ಆ ಕಮಿಟಿ ಕಮಿಟಿಯವ್ರಿಗೆ ಬಿದರ ಇಡೀ ಬಿದರ್ ನಮ್ಮದು ಅಂತೇಳಿ ಅವರು ಟರ್ವ್ ಮಾಡ್ಕೊಂಡ್ ಅದ್ರಾಗ ಯಾವ್ದಾದ್ರು ಮುಸ್ಲಿಂ ಐ ಎ ಎಸ್ ಅಧಿಕಾರಿಗಳು ಮಾಡಿ ಹೋಗಲ್ಲ और यट्ट चेंज ಕೆಲಸ ಮಾಡಿದಾ ವಿಶಾಪುರೆ ಬೋಮ್ಮಾಳ್ ವರ್ಷಕ್ಕೆ ತೊ ಬಿಚಿ ಇಲ್ಲಿ ವಿಶಾಪುರದಲ್ಲ ಬೆಕ್ಕದೊಂದು ಕಪ್ ಮಾಡಿದ್ವಿ ಇದು ಈಗ ಹೊರಗೆ ಬಂದಿತ್ತು ಇಲ್ಲಿನಂತ ಜಾಪರ ಅಲ್ಲಿ ಜಾಪರದೊಂದು ಬಿಚಿ ಬಂಗಾರಕ್ಕೆ ಇನ್ನು ಆಮೇಲೆ ಇದು ಇಷ್ಟು ಬಿಚಿ ಐದು ಗ್ಯಾಂಗ್ ಮಾಡ್ತೋ ತಿನ್ನು ನಾವು ಇಷ್ಟು ಬಿಚಿ ಕೇರೆ ಮಾಡೋನು ಇದು ತೆಗಿಯುವಾಗ ಕೋರ್ಟ್ನಾಗದೇಶ್ ಜಾಗೃತಿ ಒಳಗೆ ಸೇರ್ಸೋ ನಮ್ಮ ಪ್ರಕಾಶ್ ನೆಟ್ರು ಹೇಳದ್ರಲ್ಲ ನೀವು ಈಗೇನು ತಪ್ಪ ಒಂದು ನೋಟಿಸ್ ಬಂದೇ ತಿಳ್ಕರ್ನ ಯಾವ್ದು ಯಾವ ಬಸವ ಏನ್ ಬಸವ ಸೇವಾ ಸಮಿತಿ ಬಸವೇರಿ लेले पापनाश देवस्थाना आज पापनाशनी देवस्थाना यु विचार मात्रे होगेती संग्रामयवर हेळो इलेक्शन चला की म्हणणे चुनावन चला आम्ही ಎಲ್ಲಾ ತಕ್ಕೋತಿವಿ ಬಿಜೆಪಿ ಕೊシュळा प्रचारक आमदारंनी ಯಾಕೆ ತಸನ್ ಸಸ್ಪೆಂಡ್ ಮಾಡ್ವರು ಅಕ್ಜಾ ಪ್ರಮೋರ್ ತಸನ್ ಸಸ್ಪೆಂಡ್ ಮಾಡ್ಸ ರೆಕಮಂಡ್ ಮಾಡ್ಸಲ್ಲ ನಮ್ಮ ಎಂಪಿ ಪಾರ್ಟಿ ಕೆಲವರಕ್ಕೆ ಚಟಾ ಉರುವಾ ಆದ್ರೆ ನಾವು ಆಗಲ್ಲ

ಈಗ ಉಂಡ್ರಪ್ಪ ಅನ್ನ ನಾವು ಹುಡುಗ ಖಂಡ್ರೆ ಹಂಡ್ರೆಡ್ ಖಂಡ್ರೆ ಅಂಡ್ ಹಂಡ್ರೆಡ್ ಬಿಸರ್ ಆಗಿತ್ತು ಇವರೆಲ್ಲ ಕಂಟಾಳದ ಪುಣ್ಯಾತ್ಮ ಅರಣ್ಯ ಮಂತ್ರಿ ಹೇಳ್ತಾರೆ ಏನೋ ಅರೇಣ ಆದರೂ ಆಸ್ತಿ ಬಡದ ಅಂತ ಹೇಳ್ತಾರೆ ಇದು ಹೆಂಗೆ ಸತ್ ಹೇಳ್ತ ಅನುಭವ ಗೊತ್ತಿಲ್ಲ ಸಿಕ್ಕಿಲ್ಲ ಸಿಕ್ಕ ಸಿಕ್ ನಮ್ಮ ಮಾಧ್ಯಮ್ದವ್ರು ಏನಂತ ಅಂತ ಅವರು ಕೊಡುದಿಲ್ಲ ಫಿಫ್ಟಿ ಫಿಫ್ಟಿ ಬರ್ತಾರೆ ಅವರು ಅವ್ರಿಗೆ ಸಮಗ್ರ ಮಾಡಿಬಿಟ್ಟ ಉತ್ತವಾಯ ಮಂತ್ರಿ ಅದಾನ ಮತ್ತು ಡಿ ಸಿ ಗಾಯ ಅವ್ರ ಪೇಪರ್ ಅಡ್ವರ್ಟೈಸ್ಮೆಂಟ್ ಅಂತ ಗೊಬ್ಬರು ಇರ್ತಾವ ಅವರು ಕೊಡೋದಿಲ್ಲ ಈ ಖಂಡ್ರೆ ಖಂಡ್ರಿಗೆ ಏನು ಹೇಳ್ದೆ ಗಂಭೀರ ಮಾತಾಡ ನೆನಪು ಐತಾನ ಏನು ಹೇಳ್ದೆ ಮಗ ఆశ్రెరి కట్టె హోడ్ బిరే మాట్లాడతారు ఆచిబందేబా ఈ బర్బ ఇల్ చాలా మారి కల్బుర్గిగీ ముందు దిశ నన్న గడతా బా મહાણા પ્રતાપન છત્રપતિ શિવાજી મહારાજ કડદ નાસર બસવન બસન તું દાડી બીટી કરોના દાડી બુ બોમ્બાઈ પ્રમાણ વચન બોમ્બ પ્રમાણ વચન તૈયારી બોલસિ યાર બે મુખ્યમંત્રી મુજા હસો બોલ ಬೊಮ್ಮಾಯಿ ಪ್ರಮಾಣ ವುಗಿ ಸಿ ಹೊರಬರ್ತಿದ್ದ ನಮ್ಮ ಪತ್ರಕರ್ತ ಬಂದ ಏನ್ರಿ ದಾಡಿತ್ತು ಇವತ್ತಗದಲ್ಲ ದಾಳಿ ಶಿವಾಜಿ ದಾಳಿ ತೆಗೆದ್ರ ಬಸವಣ್ಣ ಅಲ್ಲಿ ನಾ ಹೇಳಿದ ಎಕ್ಕ ಸಾಹೇಬರು ಇದು ನಮ್ಮ ಅಸ್ತಿ ಸರ್ಕಾರ ಅಸ್ತಿ ಅಲ್ಲ ನೀನು ಇಡೀ ದೇಶನೇ ಭಾರತ ಸರ್ಕಾರದ ಐತೆಪ್ಪ ಅಸ್ತಿ નિર્તદર સાહેબ બહુ સાહેબ પ્રતાપ રામ પાંડવું દેશ ચાલુક્યર વૈસલું રાષ્ટ્રકૂત મહારાણા પ્રતાપ છત્રપતિ શિવજી મહારાજ પુરુષ હું ના કલ્પ વમરાપી પંજાબ દસર

ಮುತ್ಯನ್ ತಡಿ ಅದ ಅವ್ರದ ಹೆಂಗ್ ಸಾವಿರದ ಹದಿನೆಂಟರ ನೀವು ವಕಪತ್ ಮಾಡಿಸಿರ್ತ ಮಕ್ಕಳೇ ನಾಲ್ಕು ಐದು ತೆಲಿ ಜಮೀನ್ ಅದಾವ ಎಲ್ಲ ಇಪ್ಪತ್ತು ಎಕರೆ ಇರ್ಬೋದು ಎರಡ್ ಎಕರೆ ಉಳ್ದವ್ ಅದಕ್ಕನೇ ಈಗ ಒಕ್ಕಪತ್ ಅಂಗ್ಬಿಟ್ಟಾರ ಎಲ್ಲ ಎಲ್ಲಾ ಒಕ್ಕ ಇದಕ್ಕೆ ಕಂಪೌಂಡ್ ಕಟ್ಬೇಕು

ಒಂದುಗಳೇ ನಮಗೆ ಇವತ್ತಿನ ಸಭೆ ಮಾನ್ ಮಾತಾರೆ ನಮ್ಮ ರೈತ ಸಂಘದ ನಾಯಕರು ಹೇಳೋದು ನೀವು ಮನಿ ಮನಿ ಮನೆ ಹೋಗಿ ಹೇಳ್ಬೇಕು ನೀವು ಜಾಗೃತರಾಗಬೇಕು ನಾಳೆ ಈ ಬಿಲ್ ಟಿ ಪಿಇಿ ಪಾಸ್ ಆಗುವುದಿಲ್ಲ ಅವರು ದಗ್ಗಾ ಮಾಡ್ತಾರೆ ಹೋರಾಟ ಮಾಡ್ತಾರೆ ಬೆಂಕಿ ವ್ಯಕ್ತಿಸ್ತಾರೆ ಆದ್ರೆ ನೀವು ಮನೆ ಹಾಕಿ ನಿಮ್ಮ ನಿಮ್ಮ ಆಸ್ತಿ ರಕ್ಷಣೆ ಮಾಡ್ಕೋಬೇಕಾದ್ ನೀವು ಹೊರಗೆ ಬೆಳಕಾಗ್ತದ ನೀವು ಹರಿಗುದ್ರೆ ಬರೀಕ್ ಓಟು ಹಾಕ್ಲಕ್ ಬರೋದಿಲ್ಲ ಜಮೀನು ಹೋದ್ರು ಹಲಗೂ ಬರದಿಲ್ಲ ಅಂದ್ರ ಎರಡೇ ಆಪ್ಷನ್ ನಿಮಗ್ ಒಂದು ಬಸವಣ್ಣವ್ರಂಗ್ ನಿಮಿಷ ಎರಡೇ ಆಪ್ಷನ್ ಯಾವ ಆಪ್ಷನ್ ಉಪಯೋಗ ಮಾಡ್ತಿರ್ಬೇಕು ನೀವೆಲ್ಲ ನಾವು ಏನು ಓದಿವಿಗ ನಾನ್ ಹೆಸರು ಬಸವಗೌಡ ಹೊಳಿಬೇಕು ರಮೇಶ್ ಬಂಡೆಪ್ಪಣ್ಣ ಹೊಳಿಬೇಕಾದ್ರ ನಮ್ಮ ಮುತ್ತೆ ಮುತ್ತಿ ಹೇಳ್ತ ಹೋರಾಕ್ ಮಾಡ್ಯಾರ ಈ ಬುತ್ತಿ ಭಂಡಾರ ಕುಂಕುಮ ಇದು ಸುಮ್ ತನದು ಎಂತಿಂತ ಮೊಗಲ್ರು ಬಾಬಾರ ಉಮಾಯು ಅಖಬಾರ ಮಮ್ಮದಿಂದ ತಕ್ಕಲಕ್ಕ ಯಾ ನನ್ನ ಮಕ್ಕಳು ಬಂದ್ರು ನಾವೇನು ಉಳಿದಿವಲಾ ಅದ ನಮ್ ಪೂರ್ವಜರು ಅದಕ್ಕೆ ಬಂದ ಬೆಳೆ ಇವತ್ತು ಅವ್ರೇನ್ ಐದು ಲಕ್ಷ ಜನ ಸೇರಿಸ್ತತಿ ಅಂತ ಧಮಕಿ ಕೊಡ್ಲಕತ್ತಲ್ವ ಒಂದ್ ರಾಜ್ಯದಾಗ ನಾನು ಅವ್ರಿಗೆ ಹೇಳಿನಿ ನಿಮ್ ಪರವಾಗಿ ನೀವು ಕರೆ ಗಂಡಸ್ರೇನಾದ್ರೆ ನಾನು ಮಾತು ಕೇಳ್ತಿದ್ರ ಹೇಳ ಅವ್ರ ಐದು ಲಕ್ಷ ಮಂದಿನ್ ಅವ್ರು ಕೂಡ ನಾವು ಮಕ್ಕಳ ಬೆಂಗಳೂರಿನ ಐದು ಕೂಡ ನಾವ್ ಇಪ್ಪತ್ತೈದು ಲಕ್ಷ ಜನ ಬರ್ತೀವಿ ನಾವೇ ನಾವು ಸಂಪಲ್ ಕೂತಿದೀವೋ ಹದಿನೈದು ಮಿನಿಟ್ ಬಿಟ್ಬಿಟ್ರೂ ನೌಕರ ಅದೇ ಅವರ ಕುತ್ತು ಕುತ್ತು ನೈ ಮಾರು ನಮ್ ಹೊಡಿತು ಎಲ್ಲಾಯ್ತು ಸ್ವಚ್ಛ ಶಿವಾಜಿ ಮಹಾರಾಜ್ ಇವತ್ತು ಹಿಂದುತ್ವ ಕೇಸರಿ ಇಲ್ಲಿ ಬರ್ತದೆ ಮೂರು ಅಂದ್ರೆ ಬಹಳ ಚಿಗಜಾಡಿ ಬ್ಯಾಡ ಸಿದ್ರಾಮ ಎರಡೂವರೆ ವರ್ಷ ನಿಮ್ದೈತಿ ಅಲ್ಲಿ ತಯಾರಾಗ್ಯದ ಅಲ್ಲ ಡಿ ಸಿ ಎಂ ಹೆಂಗದ ಅದಕ್ಕೆ ಬಂದ ಬೆಳೆ ಒಂದು ಮಾತ್ರ ನಾವು ಹೇಳ್ತೀವಿ ನಿಮ್ಗೆ ಟೈಮ್ ಬಂದ್ಕೊಂಡ್ಕೊಳ್ತೀವಿ ಜಾಗೃತರಾಗಿ ಯಾರು ಎಮ್ ಎಲ್ ಎ ಬಂದಾರ ಬಿಟ್ಟಾರ ಅವ್ರು ಬಿಟ್ಬಿಡಿ ಯಾರಿಗೆ ರೈತರ ಬಗ್ಗೆ ಮಠ ಮಂದಿರ ಬಗ್ಗೆ ಇಲೆಕ್ಷನ್ ಬಂದಾಗ ಹಿಂದೂಗಳು ಓಟ್ ತಗೋಳಾಕ ಹಿಂದೂಗಳ ಹೋರಾಟ ಒಂದು ಸಂಘಟನೆ ಇವತ್ತೆಲ್ಲ ಹಿಂದೂ ಸಂಘಟನೆ ಬಂದಾಗ ಅವರೆಲ್ಲ ಬೇಕು ಇಲೆಕ್ಷನ್ ಅಂದ್ರೆ ಬ್ಯಾರಿನ ಈಗ ಎಲ್ಲರೂ ಬೇಕು ಎಲ್ಲರೂ ಬೇಕು ಈಗ ಯಾಕೆ ಬರಲಿಲ್ಲಪ್ಪ ಈಗ ಯಾಕೆ ಬರಲಿಲ್ಲ ನೀವು

ಈ ಮಹಿಳೆದಾರ್ಗಳು ಕೈ ಸೇರ್ತಾರೆ ಮಹಿಳೆ ಒಂದು ಕೃಷ್ಣಾವಳಿ ಕೈ ಸೇರ್ತಾರೆ ಎತ್ತ ಇದನ್ನ ಕೇಳ್ರಿ ರಮೇಶ್ ಜಾರಿಕೊಳ್ಳೋದಿದ್ರೆ ಕೇಳ್ರಿ ನಮ್ಮ ಕುಮಾರ್ ಬಂಗಾರಪ್ಪ ಇದ್ದು ಕೇಳ್ರಿ ಅರವಿಂದ್ ಜೇಟ್ಲಿ ಅಂದ್ರೆ ಎದಕ್ಕಂದ್ರ ಕಾಂಟ್ರಿವರ್ಸಿ ಮಾಡುದು ನಾವು ಯಾವ ಕಾಂಟ್ರಿವರ್ಸಿ ಮಾಡಕ್ಕೆ ಬಂದಿಲ್ಲ ನಾವು ಯಾರು ಬೈಲಾಕ್ ಬಂದಿಲ್ಲ ನಾವು ಬಂದಿದ್ದೇ ರೈತರ ಸಲುವಾಗಿ ಮಠ ಮಂದಿರ ಸಲುವಾಗಿ ಹಿಂದೂ ಸಮಾಜದ ರಕ್ಷಣೆಗಾಗಿ ನಾವು ಬಂದಿರುವ ನಮ್ಮ ಮಾಡಿ ನಾವು ಮಾಡಿದ್ವಿ ರೈತರು ಸ್ವಯಂ ಪ್ರಯಾಣ ಇಷ್ಟು ದೊಡ್ಡ ಸಂಖ್ಯೆ ಹೋಗ್ತೈತಿ ರಿಪೋರ್ಟ್ ಯಾರಿಗೋಗ್ತೈತಿ ಯಾರ ರಾತ್ರಿ ನೀತಿ ಅಂತ ಎಲ್ಲ ನಿಮಗೂ ಗೊತ್ತೈತಿ ನಮಗೂ ಗೊತ್ತೈತಿ ನಾ ಅಭಿನಂದನೆ ಸಲ್ಲಿಸ್ತೀನಿ ಮುಂಜಾನೆ ಹೇಳುದು ಸದಿ ನಮ್ಗೆ ಹೋರಾಟದ ಲೈವ್ ಇವತ್ತು ಬಿತ್ರ